ಇದು ಆಕ್ಚುಲಿ ಚೆನ್ನಾಗಿರೋ.
ಗೈಸ್, ನೀವು ನೋಡ್ತಾ ಇರ್ಬೋದು ಫಾರೆಸ್ಟ್ ಜೀಪ್ ಬಂತು ಇವಾಗ. ಸೊ ಹಾಯ್ ಹಲೋ ಗೈಸ್, ಎಲ್ರಿಗಿದ್ರೆ ಎಲ್ಲರೂ ಚೆನ್ನಾಗಿರೋ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಅಲ್ಲೇ ಸುಮಾರು ದಿವಸ ಆಗ್ಬಿಟ್ಟಿತ್ತು ವಿಡಿಯೋ ಮಾಡಿ. ಅಲ್ಲೇ 2 ವೀಕ್ಸ್ ಆತ ಬಂತು. ಅಲ್ಲೇ ಶಿವಗಂಗೆ ವಿಡಿಯೋ ಅಪ್ಲೋಡ್ ಮಾಡಿ. ಶಿವಗಂಗೆ ವಿಡಿಯೋ ಆಡಲ್ಲ ನೋಡಿಲ್ಲ ಅಂದರೆ ವಿಡಿಯೋ ಫಸ್ಟ್ ಹೋಗಿ ಚೆಕ್ಔಟ್ ಮಾಡ್ಕೊಂಬಿಡ್ರಿ. ಹಾಗೆ ಇವತ್ತಿನ ಟಾಪಿಕ್ ಬಂದು ನಾವು ಅಂಬಾಜಿ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆಯಿಂದ 105 ಕಿಲೋಮೀಟರ್ಸ್ ಇದೆ. ಹಾಗೆ ಬೆಳಗ್ಗೆ 4:30ಗೆ ಮನೆಗೆ ಬಿಟ್ಟು ಈಗ ಹೈವೇಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ 5 ಗಂಟೆ ಆಗಿದೆ. ನಾನು, ನಮ್ಮ ಫ್ರೆಂಡು ಮತ್ತು ಇನ್ನೊಬ್ಬರು 3 ಜನ ಹೋಗ್ತಾ ಇದ್ದೀವಿ. ಬೆಳಗ್ಗೆ ವ್ಯೂ ಮಾತ್ರ ಮಸ್ತಾಗಿರುತ್ತೆ ಅಂತ ಎಲ್ಲ ಫುಲ್ ಯೂಟ್ಯೂಬಾಗೆಲ್ಲ ಹೇಳಿದರು. ಯೂಟ್ಯೂಬಾಗೆಲ್ಲ ಆಲ್ರೆಡಿ ಬೇಜಾನ್ ವೀಡಿಯೋಗಳು ಹಾಕಿದ್ದಾರೆ, ನೀವು ನೋಡ್ಬೋದು. ಬೆಳಗ್ಗೆ ವ್ಯೂ ಮಾತ್ರ ಬೆಂಕಿ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಆ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿ ಫೋಟೋಗ್ರಫಿ ಎಲ್ಲ ಮಾಡಿ ಹಂಗೆ ಅದಕ್ಕೋಸ್ಕರ ಸಂಡೇ ಒಂದು ಟ್ರಿಪ್ ಹಾಕೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಈಗ ಅಂಬಾಜಿ ದುರ್ಗಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿ ಹೊರಡಿ ಅಲ್ಲೇ ಹೋಗ್ತಾ ಇದ್ದೀವಿ. ಈಗ ಅದು 105 ಕಿಲೋಮೀಟ್ರ್ ಇದೆ. ನಾವಿವಾಗ ಒಂದು 20 ಕಿಲೋಮೀಟರ್ ಬಂದಿದ್ದೀವಿ. ಇನ್ನೂ 85 ಕಿಲೋಮೀಟರ್ಸ್ ಇದೆ. ಬೇಗ ಅಲ್ಲಿ 6 o'clockಗೆಲ್ಲ ಹೋಗಿ ರೀಚ್ ಆಗಬೇಕು. ನೋಡೋಣ, ಇನ್ನು 1.5 ಅವರ್ ಇನ್ನೂ ಟೈಮ್ ಇದೆ. ಬೆಳಗ್ಗೆ 6 o'clockಗೆಲ್ಲ ಅಲ್ಲಿ ಹೋದರೆ ವ್ಯೂ ಮಾತ್ರ ಸಕ್ಕತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ನಾನು ನನ್ನ ಫ್ರೆಂಡ್ ಎಲ್ಲ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ದೀವಿ. ಹಾಗೆ ಹಂಗೆ ಹೋಗ್ತಾ ಹೋಗ್ತಾ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ ಗೈಸ್. ಹಾಗೆ ಚಾನಲ್ಗೆ ಯಾರೋ ಹೊಸರಿಗೆ ಬೇಗ ಬೇಗ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಬೇಗ ಬೇಗ 500 ಸಬ್ಸ್ಕ್ರೈಬ್ ಬೇಗ ರೀಚ್ ಮಾಡಿರಿ. ಅಲ್ಲೇ 330 ಅಲ್ಲೇ ರೀಚ್ ಮಾಡಿದ್ದೀರಾ. ಸೊ ಗೈಸ್, ಹಾಗೆ ಅಲ್ಲಿ ಎಲ್ಲ ವಿಡಿಯೋ ಮಾಡಿರೋ ಪ್ರಕಾರ ಫುಲ್ ಮೋಡೆಲ್ಲ ಫುಲ್ ಮುಚ್ಕೊಂಡಿದೆ ಅಂತ ಹೇಳ್ತಿದ್ರು. ಆ ವಿಡಿಯೋದಲ್ಲೆಲ್ಲ ತೋರಿಸಿದ್ದಾರೆ. ನೋಡೋಣ ಹೇಗಿರುತ್ತೆ, ಮೋಡೆಲ್ಲ ಮುಚ್ಕೊಂಡಿರುತ್ತೆ, ಅದೆಲ್ಲ ಫೇಕಾ ಇಲ್ಲ ರಿಯಲ್ಲ ಅಂತ ಇವೆಲ್ಲ ಫುಲ್ ಡೀಟೇಲಾಗಿ ಇವತ್ತು ವಿಡಿಯೋ ಎಲ್ಲ ಫುಲ್ ತಿಳ್ಸ್ಕೊಂಡು ಕೊಡ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಸೊ ಗೈಸ್, ನೀವು ನೋಡ್ತಾ ಇರ್ಬೋದು ಬೆಟ್ಟಕ್ಕೆ ಅಲ್ಲೇ ಬಂದು ರೀಚ್ ಆಗಿದ್ದೀವಿ. ಆದರೆ ಮ್ಯಾಲಕ್ಕೆ ಮಾತ್ರ ಬಿಡ್ತಿಲ್ಲ. ಏನಕ್ಕೆ ಬಿಡ್ತಿಲ್ಲ ಅಂದರೆ ಟ್ರೆಕ್ಕಿಂಗ್ ಪ್ಲೇಸ್ ಅಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲೆಲ್ಲ ಯಾರನ್ನೂ ಬಿಟ್ಟಿಲ್ಲ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಒಂದಷ್ಟು ಜನ ಹೋದ್ರು ಹಂಗೇನೆ, ಆದ್ರೂ ವಾಪಸ್ ಕಳಿಸ್ಬಿಟ್ರು. ಸುಮ್ಮನೆ 100 ಕಿಲೋಮೀಟ್ರಿಂದ ಬಂದು ಎಲ್ಲ ಫುಲ್ ಈಗ ವೇಸ್ಟ್ ಆಗಿದೆ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಈಗ ಒಬ್ರೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಅಣ್ಣ ಇವತ್ತೇ ಬಿಡ್ತಿಲ್ಲ, ಬೇರೆ ದಿವಸ ಮಾತ್ರ ಬಿಡೋದು ಹೆಂಗೆ? ಇವತ್ತೇ ಬಿಡ್ತಿಲ್ಲ, ಬೇರೆ ದಿವಸ ಬಿಡ್ತಾರಾ?
ಶನಿವಾರ ಭಾನುವಾರ ಬಿಡಲ್ಲ.
ಶನಿವಾರ ಭಾನುವಾರ ಬಿಡಲ್ಲ, ಇನ್ನು ಬೇರೆ ದಿವಸ ಬಿಡ್ತಾರೆ.
ನಾವು ಬರಲ್ಲ.
ಗೈಸ್ ಅವ್ರು ಹೇಳ್ತಿದ್ದಾರೆ ಶನಿವಾರ ಭಾನುವಾರ ಮಾತ್ರ ಬಿಡಲ್ಲ, ಇನ್ನು ಮಿಕ್ಕಿದ ದಿವಸ ಎಲ್ಲ ಬಿಡ್ತಾರೆ ಅಂತ. ಸಂಡೇ ಇರೋದ್ರಿಂದ ಜಾಸ್ತಿ ಕ್ರೌಡ್ ಆಗಿರೋದ್ರಿಂದ ಬಿಡ್ತಿಲ್ಲ ಇಲ್ಲಿ. ಲೋಕಲವರೆಲ್ಲ ಕಂಪ್ಲೇಂಟ್ ಇರ್ಬೇಕು ಗೈಸ್, ಅದಕ್ಕೋಸ್ಕರ. ಬರೋ ದಾರಿ ಫುಲ್ಲು ಸ್ವಲ್ಪ ಚಿಕ್ಕದಿದೆ. ಆ ರೋಡಾಗ ಇಷ್ಟೊಂದು ಗಾಡಿಗಳು ಇಷ್ಟೊಂದು ಕಾರ್ಗಳೆಲ್ಲ ಬಂದರೆ ಲೋಕಲ್ ಕಂಪ್ಲೇಂಟ್ ಮಾಡ್ತಾರೆ, ಆದ್ದರಿಂದ ಬಿಟ್ಟಿಲ್ಲ. ಹೋಗೋರು ಬೇಕಾದ್ರೆ ಜೀಪ್ ಇದೆ ಅಂತೆ, ಜೀಪಲ್ಲಿ ಹೋಗ್ಬೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್ ನೀವು ನೋಡ್ತಾ ಇರ್ಬೋದು ಫಾರೆಸ್ಟ್ ಜೀಪ್ ಬಂತು ಇವಾಗ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಏ ಬ್ಲೋ ಬಿಡ್ತಾರೆ ನಡೆಯೋ ಹೋನ್ಲೇ. ಸೊ ಗೈಸ್ ಎಲ್ಲ ಫಾರೆಸ್ಟ್ ಅವ್ರು ಬಂದು ಎಲ್ಲ ಗಾಡಿಗಳನ್ನೆಲ್ಲ ಬ್ಲೋ ಬಿಡ್ತಾ ಇದ್ದಾರೆ, ಎಲ್ಲ ಹೇರಿ ಬಿಡ್ತಾ ಇದ್ದಾರೆ.
ದಯವಿಟ್ಟು ಇಲ್ಲಿ ನಮ್ಮಂಗೆ ಬರಬಾರ್ದು.
ಗೈಸ್ ನೀವು ನೋಡ್ತಾ ಇರ್ಬೋದು ಜನ ಎಲ್ಲ ತಿರ್ಗಾ ವಾಪಸ್ ಹೋಗ್ತಿದ್ದಾರೆ, ಬಿಡ್ತಾ ಇಲ್ಲ ಬೆಟ್ಟಕ್ಕೆ. ಅಲ್ಲೇ 15 ದಿವಸದಿಂದ ವಾರ್ನ್ ಮಾಡ್ತಾವ್ರಂತೆ ಬರ್ತಾ ಇರೋರಿಗೆಲ್ಲ, ಇದು ಟ್ರೆಕ್ಕಿಂಗ್ ಪ್ಲೇಸ್ ಅಲ್ಲ, ಫಾರೆಸ್ಟ್ ಪ್ಲೇಸು, ಯಾರು ಬರಬೇಡ್ರಿ ಬರಬೇಡ್ರಿ ಅಂತ. ನಮ್ಗೆ ಆ ಇನ್ಫಾರ್ಮೇಷನ್ ಏನು ಗೊತ್ತಿರಲಿಲ್ಲ, ನಾವು ಬಂದ್ಬಿಟ್ಟಿದ್ದೀವಿ. ಈಗ ರಿಟರ್ನು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಗೈಸ್ ನೀವು ಅಷ್ಟೇ ಏನಾನ ಬರೋಕೇನಾನ ಪ್ಲ್ಯಾನ್ಗಳು ಮಾಡ್ಕೊಂಡಿದ್ರೆ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಬಿಡ್ರಿ, ಯಾಕಂದರೆ ಸ್ವಲ್ಪ ವಿಚಾರಿಸ್ಬಿಟ್ಟು ಆಮೇಲೆ ಬರ್ರಿ. ಯಾಕಂದರೆ ಇವಾಗ ಬಿಡ್ತಿಲ್ಲ ಟಾಪಿಗೆ, ಎಲ್ಲ ಫುಲ್ ಜನ ಎಲ್ಲ ವಾಪಸ್ ಹೋಗ್ತಿದ್ರೆ ಗೈಸ್. ನಮಗಂತೂ ಫುಲ್ ಬೇಜಾರೇ ಆಗೋಯ್ತು. ಬೆಳಗ್ಗೆ 4:30ಗೆ ಎದ್ದು ಬೇಗ ಚಳಿಲಿ ಆ ಫಾಗಲ್ಲಿ ಗಾಡಿ ಹೊಡ್ಕೊಂಡು ಬಂದು ಈಗ ಇಲ್ಲಿ ಬಿಡ್ತಿಲ್ಲ ಅಂತ ಹೇಳಾದ್ಮೇಲೆ ಫುಲ್ ಬೇಜಾರೇ ಆಗೋಯ್ತು. ಅಲ್ಲಿರೋರು ಯಾರಿಗೂ ಹೋಗೋಕೆ ಮನಸ್ಸೇ ಇಲ್ಲ, ಟಾಪಿಗೆ ಬಿಡ್ತಾರೇನೋ ಬಿಡ್ತಾರೇನೋ ಅಂತ ಕಾಯ್ಕೊಂಡೆ ಅವ್ರಿನ್ನ. ಆಮೇಲೆ ಲಾಸ್ಟಿಗೆ ಫಾರೆಸ್ಟ್ ಜೀಪ್ ಬಂದಾದ್ಮೇಲೆ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ. ಆಮೇಲೆ ಗಾಡಿ ಇರೋ ಗಾಡಿಗಳಿಗೆಲ್ಲ ಬ್ಲೋ ಬಿಡ್ತಾರೆ ಗಾಯ್ಸ್, ಅವರು ಬ್ಲೋ ಬಿಟ್ಬಿಡ್ತಿದ್ದಾರೆ ಎಲ್ಲರೂ ಗಾಡಿಗಳಿಗೆ. ಅದಕ್ಕೆ ನಾವು ಇನ್ನೇನು ಅಂತ ಅಂದ್ಬಿಟ್ಟು ಎಲ್ಲ ಸೀದಾ ಹೊಲ್ಟು. ಅರೆ ವ್ಯೂ ಮಾತ್ರ ಮಸ್ತಾಗಿತ್ತಾನೆ ಅಂತಲೇ ಹೇಳ್ಬೋದು. ವೀಡಿಯೋಲ್ಲಿ ಹಾಕಿದಾರಲ್ಲ, ವ್ಯೂ ಮಾತ್ರ ಬೆಂಕಿ ಇತ್ತು ಅಂತಲೇ ಹೇಳ್ಬೋದು.
ನಾವೇನೆಲ್ಲ ಎಕ್ಸಿಬಿಟಿಗಾಗಿ ಬಂದಿದ್ದು ಅವೆಲ್ಲ ಫುಲ್ ಈಗ ಏನೂ ಇಲ್ಲ, ಫುಲ್ ಎಲ್ಲ ಫುಲ್ ಅಂದ್ಕೊಂಡಿದ್ದು ಎಕ್ಸ್ಪೆಕ್ಟೇಷನ್ ಎಲ್ಲ ಫುಲ್ ಇದು ಫ್ಲಾಪ್ ಆಗೋಯ್ತು ಇವಾಗ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಈ ರೋಡ್ ಚಿಕ್ಕ ರೋಡ್ ಗಾಯ್ಸ್, ನೀವು ನೋಡ್ತಾ ಇರ್ಬೋದು ರೋಡ್ ಇದು ಹೋಗೋ ರೋಡು ಫುಲ್ ಎಲ್ಲ ಲೋಕಲವರು ಇಲ್ಲೇ ಕಂಪ್ಲೇಂಟ್ ಮಾಡಿ ಕೊಟ್ಟಿರಂಗಿದ್ದಾರೆ ಫಾರೆಸ್ಟ್ಗೆ, ಎಲ್ಲ ಫುಲ್ ಜಾಸ್ತಿ ಜನ ಬರ್ತಾರೆ ಅಂತ. ಏನಿಲ್ಲ ಅಂದರೂ ಒಂದು 100ರಿಂದ ಮೇಲೆ ಗಾಡಿಗಳು ಬಂದಿದೆ, ಬೈಕ್ಗಳು. ಹಾಗೆ ಒಂದು ಏನಿಲ್ಲ ಅಂದ್ರೂ ಒಂದು 20 ಕಾರ್ಗಳು ಬಂದಿದೆ. ಅಷ್ಟೊಂದೆಲ್ಲ ಬರೋದು ನೋಡಿ ಅದರಿಂದ ಬಿಡ್ತಿಲ್ಲ ಬೈಕ್ನ. ನೋಡ್ತಾ ಇರ್ಬೋದು ಬೇಜಾನ್ ಜನ ಯೂಟ್ಯೂಬರ್ಸ್ಗಳೆಲ್ಲ ಓದ್ತಿದ್ದಾರೆ, ಯಾರು ಬಿಡ್ತಾ ಇಲ್ಲ, ಯಾರಿಗೂ ಬಿಡ್ತಿಲ್ಲ. ಇನ್ನು ಈಗ ಬರೋರಿದ್ದಾರೆ. ಸೊ ಗೈಸ್, ಹಾಗೆ ಚಾನಲ್ಗೆ ಯಾರನ್ನು ಹೊಸಬರಿಗೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ಹಾಗೆ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ. ಹೀಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಲವ್ you guys, ಮತ್ತೊಂದು ಅಮೇಝಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಲವ್ you guys, bye.